Welcome back to Prasannadhanush YouTube channel, guys. ಇವತ್ತಿನ match day knockout match, so ಗೊತ್ತೇ ಇದೆ. ಸೊ ಮೊದಲನೇ ಸೆಮಿಫೈನಲ್ ಅಂತಲೇ ಹೇಳ್ಬೋದು. ಸೊ ಸೆಮಿಫೈನಲ್ ಅವ್ರಿಗೆ ಟಾಪ್ ಟೂ ಟೀಮ್ಗೆ ಸೆಮಿಫೈನಲ್ಲೇ, because ಯಾರು ಒಬ್ರು ಗೆಲ್ತಾರೋ ಅವ್ರು ಡೈರೆಕ್ಟಾಗಿ ಫೈನಲ್ ಹೋಗ್ತಾರೆ. ಆ್ಯಂಡ್ ಇನ್ನೊಂದು ಚಾನ್ಸು ಟಾಪ್ ಟೂ ಯಾರು ಸೋಲ್ತಾರೋ ಅವ್ರಿಗೆ ಇನ್ನೊಂದು ಚಾನ್ಸ್ ಸಿಗುತ್ತೆ. ಅದು ಒಂಥರ ಸೆಕೆಂಡ್ ಸೆಮಿಫೈನಲ್ ಥರ ಅಂತ ಅನ್ಬೋದು. ಬಟ್ ಎನಿವೇಸ್, ಸೊ ಎರಡು ಟೀಮ್ಗಳು ಯಾವ್ದಪ್ಪ ಮೊದಲನೇದಾಗಿ ಕ್ವಾಲಿಫೈ ಆಗಿರೋದು ಕೋಲ್ಕತ್ತಾ ವರ್ಸಸ್ ಹೈದರಾಬಾದ್. ಸೊ ಒಂಥರ ಟಫ್ ಟೀಮ್ ಅಂತಲೇ ಹೇಳ್ಬೋದು, ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಇನ್ನಿಂಗ್ಸಲ್ಲಿ ನೋಡಿರ್ತೀರ ಕೋಲ್ಕತ್ತಾ ಹೈದರಾಬಾದ್ ಯಾವ ರೀತಿ ಆಡಿದ್ದಾರೆ ಅಂತ. ಆ್ಯಂಡ್ ಸಿಮಿಲರ್ ಟೀಮ್ ಇದೆ ಆ್ಯಕ್ಚುಲಿ ಇಬ್ಬರದ್ದು ಹೇಳಬೇಕು ಅಂತಂದ್ರೆ, ಎಕ್ಸೆಪ್ಟ್ ಸ್ಪಿನ್ನರ್ಸು. ಸೊ ಮೊದಲನೇದಾಗಿ ಓಪನಿಂಗಲ್ಲಿ ಪವರ್ ಪ್ಲೇಲಿ ಇಬ್ಬರು ಎರಡೂ ಟೀಮ್ಗಳು ಕೂಡ ಧೂಮ್ ಧಮಾಕ ಮಾಡುವಂಥ ಪ್ಲೇಯರ್ಸ್ಗಳೇನೆ. ಒಂದು ಕಡೆ ನರೈನ್ ಹಾಗೂ ಇನ್ನೊಂದು ಕಡೆ ಫಿಲ್ ಸಾಲ್ಟ್ ಅವರು ಇದ್ದಾರೆ. ಬಟ್ ಫಿಲ್ ಸಾಲ್ಟ್ ಅವರು ಈಗ ಆಚೆ ಹೋಗಿರೋದ್ರಿಂದ ಬೇರೆ ಯಾರನ್ನ ಕರ್ಸ್ಕೊಂತಾರೆ ಅನ್ನೋದು ಸ್ವಲ್ಪ ಡೌಟ್ ಆಗಿದೆ. ನನ್ನ ಪ್ರಕಾರ ಗುರ್ಬಾಜ್ ಅವ್ರಿಗೆ ಕರ್ಕೊಂತಾರೆ ಅಂತ ಅನ್ಕೊಂತೀನಿ. ಆ್ಯಂಡ್ ಈ ಕಡೆ ಬಂದ್ಬಿಟ್ಟು ಟ್ರಾವಿಸ್ ಹೆಡ್ ಹಾಗೂ ಅಭಿಷೇಕ್ ಶರ್ಮಾ. Abhishek Sharma one of the next Rohit Sharma ಆಗ್ತಾ ಇದಾರೆ ಅಂತಾನೆ ಹೇಳ್ಬೋದು. ಬಟ್ ಸಖತ್ತಾಗಿ ಆಡ್ತಾ ಇದಾರೆ ಎರಡು ಕಡೆ ಟೀಮಿಂದನೂ ಅಂತ ಹೇಳ್ಬೋದು. ಬಟ್ ಎನಿವೇಸ್, ನನ್ನ ಪ್ರಕಾರ ಇವು ಒಂಥರ R C B point of view ಅಲ್ಲಿ ಯೋಚನೆ ಮಾಡಿ ಹೇಳಬೇಕು ಅಂತಂದ್ರೆ, ಸೊ ನಮಗೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಏನು ಆಡಿದ್ವಿ ಅದರಲ್ಲಿ ಕೋಲ್ಕತ್ತಾದವ್ರು ನಮ್ಮನ್ನ ನಾಕೌಟ್ ಪಂದ್ಯದಿಂದ ಆಚೆ ಹಾಕಿದ್ರು. ಆ್ಯಂಡ್ ಟೂ ತೌಸಂಡ್ ಟ್ವೆಂಟಿ ಬಂದಾಗ ಸೊ ಅಲ್ಲಿ ಕೋಲ್ಕತ್ತಾ ಇವರು ಹೈದರಾಬಾದ್ ಅವರು ನಮ್ಮನ್ನ ನಾಕೌಟಿಂದ ಆಚೆ ಹಾಕಿದ್ರು ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಕ್ವಾಲಿಫೈಯರ್ ಟೂ ಅಲ್ಲಿ ರಾಜಸ್ಥಾನ್ ಅವ್ರು ನಮ್ಮನ್ನ ಆಚೆ ಹಾಕ್ತಾರೆ. ಸೊ ಒಂದೊಂದು ಆರ್ಡರ್ ಡಿಸೆಂಡಿಂಗ್ ಆರ್ಡರ್ ಇದೆ. ಸೊ ನನ್ನ ಪ್ರಕಾರ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನಾವು ರಾಜಸ್ಥಾನವನ್ನು ಹೊಡಿಬೇಕು, ಎರಡನೇದಾಗಿ ಕೋಲ್ಕತ್ತಾ ಅವ್ರು ಸೋತು ಎರಡನೇದನ್ನೇ ಇರ್ತಲ್ಲ ಅವ್ರನ್ನ ನಾವು ಹೊಡಿಬೇಕು. ಟಾಪ್ ತ್ರೀಯಲ್ಲಿ ಹೈದರಾಬಾದ್. ಟೂ ತೌಸಂಡ್ ಸಿಕ್ಸ್ಟೀನ್ ಏನು ರಿವೆಂಜ್ ಇದೆಯೋ ಅದನ್ನು ನಾವು ತೀರ್ಸ್ಕೊಂಡು ನಮ್ಮ ಕಪ್ನ ನಾವು ಗೆದ್ಕೊಬೇಕಾಗುತ್ತೆ, because R C B already qualified ಆಗಿಬಿಟ್ಟಿದ್ದೀವಿ. So ತುಂಬ ಜನ ಹೇಳ್ತಾ ಇರ್ತಾರೆ, ಹೆಂಗುರು ಓವರ್ ಕಾನ್ಫಿಡೆನ್ಸು ಹಾಗೆ ಹಿಂಗೆ ಅಂತ. ಓವರ್ ಕಾನ್ಫಿಡೆನ್ಸ್ ಎಲ್ಲ ಏನೂ ಇಲ್ಲ. ಸೊ ನಾವು ಅಚೀವ್ ಮಾಡಿದ್ದೀವಿ, ಅದು ಲೈಕ್ ಅದೇ ಥರ ಶ್ರಮ ಪಡ್ತಾ ಇದ್ದೀವಿ, ಅದೇ ರೀತಿ ನಾವು ಆಡ್ತಾ ಇದೀವಿ ಕೂಡ. ಎಲ್ಲ ಟೀಮ್ ಮೇಟು ಕೂಡ ಇವಾಗ ಕೈಗೆ ಜೋಡಿಸ್ತಾ ಇದ್ದಾರೆ. ಟೀಮ್ ಪರ್ಫಾರ್ಮೆನ್ಸ್ ಆಗ್ತಾ ಇದೆ, not that individual performance. ಮುಂಚೆ ಆಗಿದ್ರೆ ಟೀಮ್ ಪರ್ಫಾರ್ಮೆನ್ಸ್ ಇರ್ತಿಲ್ಲ, ಬರೀ ವಿರಾಟ್ ಕೊಹ್ಲಿ, ಫಾಫ್ ಡು ಪ್ಲೆಸಿ ಹಾಗೂ ಮ್ಯಾಕ್ಸ್ವೆಲ್ ಅವ್ರದ್ದು ಮಾತ್ರ ರನ್ಸ್ ಬರ್ತಾ ಇತ್ತು, ದಿನೇಶ್ ಕಾರ್ತಿಕ್ ಸೇರಿಸ್ಕೊಂಡು. ಬಟ್ ಬೇರೆ ಬೌಲರ್ಸ್ಗಳು ಕೈ ಕೊಡ್ತಾ ಕೈ ಕೊಡ್ತಾ ಇದ್ರು. ಬಟ್ ಇವಾಗ ಹಂಗಿಲ್ಲ ಗುರು, ಎಲ್ಲರೂ ಸೇರ್ಕೊಂತ ಇದ್ದಾರೆ. ಕ್ಯಾಮರೂನ್ ಗ್ರೀನ್, ರಜತ್ ಪಾಟೀದಾರ್, ಮ್ಯಾಕ್ಸ್ವೆಲ್, ವಿರಾಟ್ ಕೊಹ್ಲಿ, ದಿನೇಶ್ ಕಾರ್ತಿಕ್, ಏ ಒಂಥರ ಟೀಮ್ ಒಂಥರ ಕೋ ಇದಾಗ್ಬಿಡೈತೆ. ಅಂಡ್ ಸ್ವಪ್ನಿಲ್ ಸಿಂಗ್ ಕೂಡ one of the lucky charm ಅಂತ ಹೇಳ್ಬೋದು. ನಮ್ಮ ಹತ್ರ ಇಬ್ರು ಲಕ್ಕಿ ಚಾರ್ಮ್ ಇದ್ದಾರೆ. ಯಾರಪ್ಪ ಅಂದ್ರೆ ಒಂದು ಕರಣ್ ಶರ್ಮಾ ಅಂಡ್ ಇನ್ನೊಂದು ಸ್ವಪ್ನಿಲ್ ಸಿಂಗು. ಸೊ ಆರ್ ಸಿ ಬಿನ ಗೇಮ್ ಟರ್ನ್ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಸಿರಾಜ್ ಅವರು ಫಾರ್ಮ್ ಅಲ್ಲಿ ಕಾಣಿಸ್ಕೊಂತಾ ಇದ್ದಾರೆ, ಇನ್ನೊಂದು ಕಡೆ ಲೋಕಿ ಫರ್ಗ್ಯೂಸನ್ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಲೋಕಿ ಫರ್ಗ್ಯೂಸನ್ ಒಂದ್ ಸ್ವಲ್ಪ ಅವರ ಫುಲ್ ಟಾಸ್ ಮೇಲೆ ಒಂದ್ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಅದನ್ನ ಬಿಟ್ರೆ ಮಿಕ್ಕಿದೆಲ್ಲ ಪ್ಲಸ್ ಪಾಯಿಂಟ್ ಗುರು ಆರ್ ಸಿ ಬಿಗೆ. ಸೊ ಫೀಲ್ಡಿಂಗ್ ಸಖತ್ತಾಗಿ ಬರ್ತಾ ಇದೆ. ಸೊ ನೋಡೋಣ ಗೈಸ್. ಬಟ್ ನನ್ನ ಪ್ರಕಾರ ಇವತ್ತಿನ ಮ್ಯಾಚು ಹೈದರಾಬಾದ್ ಗೆದ್ದು ಹೋಗ್ಲಿ. ಸೊ ನಾವು ಕಾಯ್ತಾ ಇರೋದು ಯಾರಿಗಪ್ಪ ಅಂದರೆ ಕೋಲ್ಕತ್ತಾಗೆ. ಸೊ ಕೋಲ್ಕತ್ತಾಗೆ ವೆಯ್ಟ್ ಮಾಡೋಣ, ರಾಜಸ್ಥಾನ್ಗೂ ನಾವು ಗೆಲ್ತೀವಿ ಅಂತ ಗೊತ್ತಿರುತ್ತೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತೀರಿ. Until then.